ಮಕರ ರಾಶಿಯವರೇ, ಇಂದಿನ ಈ ಸಂವಾದ ಯಾತ್ರೆಯು ವಿಶೇಷವಾಗಿ ನನ್ನ ಮಕರ ರಾಶಿಯ ಕುಟುಂಬಕ್ಕಾಗಿದೆ. ಇಂದು ದಿನಾಂಕ ಎಂಟು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದು ಮತ್ತು ನಿಮ್ಮಲ್ಲಿ ಅನೇಕರು ತಮ್ಮ ಜೀವನದಲ್ಲಿ ಒಂದು ಆಳವಾದ ಬದಲಾವಣೆ, ಒಂದು ಹೊಸ ಆರಂಭ, ಕಣ್ಣಿಗೆ ಕಾಣದ ಒಂದು ರೀಸೆಟ್ ಗಾಗಿ ಕಾಯುತ್ತಿದ್ದೀರಿ ಎಂದು ನನಗೆ ತಿಳಿದಿದೆ. ನಿಮ್ಮ ನಿರಂತರ ಪರಿಶ್ರಮದ ಸಂಪೂರ್ಣ ಪ್ರತಿಧ್ವನಿಯು ಫಲರೂಪದಲ್ಲಿ ನಿಮಗೆ ಸಿಗುವ ಆ ಕ್ಷಣಕ್ಕಾಗಿ ನೀವು ಕಾಯುತ್ತಿದ್ದೀರಿ. ಹಾಗಾದರೆ ಕೇಳಿ, ಆ ಸಮಯವು ಕೇವಲ ಬರಲಿರುವುದಲ್ಲ, ಅದು ಈಗಲೇ ಪ್ರಾರಂಭವಾಗಿದೆ. ಮುಂಬರುವ ಆರು ತಿಂಗಳುಗಳು ಇಂದಿನಿಂದ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಸಾಮಾನ್ಯವಾದ ಸಮಯವಲ್ಲ. ಇದು the great return ಅಥವಾ ಮಹಾನ್ ಪುನರಾಗಮನದ ಕಾಲಖಂಡವಾಗಿದೆ. ಅಂದರೆ ವ್ಯಕ್ತಿಯು ತನ್ನ ತಪ್ಪುಗಳನ್ನು ಗುರುತಿಸಿ ಅವುಗಳನ್ನು ಬದಲಾಯಿಸಿಕೊಳ್ಳುವ ಸಮಯ. ಹಳೆಯ ಭಯಗಳು ಮುರಿದು ಬಿದ್ದು ಹೊಸ ದಾರಿಗಳು ನಿರ್ಮಾಣವಾಗುವ ಸಮಯ. ಭವಿಷ್ಯದ ಯಶಸ್ಸಿನ ಅಡಿಪಾಯವು ಅತ್ಯಂತ ಸೂಕ್ಷ್ಮವಾಗಿ ಆದರೆ ದೃಢವಾಗಿ ಹಾಕಲ್ಪಡುವ ಸಮಯವಿದು. ಇಂದು ನಾವು ಮಂಗಳನ ಈ ಪ್ರಮುಖ ಗೋಚಾರವು ನಿಮ್ಮ ಧನಪ್ರವಾಹ ಮತ್ತು ವಿದೇಶಿ ಅವಕಾಶಗಳ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ಗುರುಗ್ರಹವು ಏಕೆ ವಕ್ರಿಯಾಗಿ ಮರಳಿದ್ದಾರೆ ಮತ್ತು ಇದು ನಿಮ್ಮ ಜೀವನದ ದಿಕ್ಕಿನಲ್ಲಿ ಯಾವ ಆಳವಾದ ಬದಲಾವಣೆಗಳನ್ನು ಉಂಟುಮಾಡಲಿದೆ. ಮತ್ತು ರಾಹು ಧನಭಾವದಲ್ಲಿ ಕುಳಿತು ನಿಮ್ಮನ್ನು ಒಂದು ಹೊಸ ವ್ಯಕ್ತಿತ್ವವನ್ನಾಗಿ, ಅಂದರೆ ಹೆಚ್ಚು ಜಾಗರೂಕ, ಹೆಚ್ಚು ಪ್ರಬುದ್ಧ ಮತ್ತು ಹೆಚ್ಚು ತಂತ್ರಗಾರ, ಸ್ಟ್ರಾಟಜಿಕ್ ವ್ಯಕ್ತಿಯನ್ನಾಗಿ ಹೇಗೆ ಪರಿವರ್ತಿಸುತ್ತಿದ್ದಾನೆ ಎಂಬುದನ್ನು ತಿಳಿಯೋಣ. ನೀವು ವಿದ್ಯಾರ್ಥಿಯಾಗಿರ್ಲಿ, ಉದ್ಯೋಗಿಯಾಗಿರ್ಲಿ, ವ್ಯಾಪಾರಿಯಾಗಿರ್ಲಿ ಅಥವಾ ಗೃಹಿಣಿಯಾಗಿರ್ಲಿ, ಮುಂದಿನ ಕೆಲವು ಕ್ಷಣಗಳು ನಿಮ್ಮ ಆಲೋಚನೆಯ ದಿಕ್ಕಿಗೆ ಹೊಸ ರೂಪವನ್ನು ನೀಡಬಹುದು. ಹಾಗಾದರೆ ಬನ್ನಿ, ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ ಈ ಬ್ರಹ್ಮಾಂಡದ ಚರ್ಚೆಯನ್ನು ಪ್ರಾರಂಭಿಸೋಣ. ಸ್ನೇಹಿತರೆ, ಯಾವುದೇ ಭವಿಷ್ಯವಾಣಿಯನ್ನು ಅರ್ಥಮಾಡಿಕೊಳ್ಳುವ ಮೊದಲು ಆಕಾಶಮಂಡಲದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ತಿಳಿಯುವುದು ಬಹಳ ಮುಖ್ಯ. ಏಕೆಂದರೆ ಯಾವಾಗ ಏಕೆ ಎಂಬುದು ಸ್ಪಷ್ಟವಾಗುತ್ತದೆಯೋ ಆಗ ಏನು ಎಂಬುದು ತಾನಾಗಿಯೇ ಪ್ರಕಾಶಮಾನವಾಗಿ ಎದುರಾಗುತ್ತದೆ. ಈ ಸಮಯದಲ್ಲಿ ಮಕರ ರಾಶಿಯವರಿಗಾಗಿ ಮೂರು ಪ್ರಮುಖ ಗ್ರಹಗಳ ಘಟನೆಗಳು ಸಕ್ರಿಯವಾಗಿವೆ. ಇವೇ ಮುಂಬರುವ ಆರು ತಿಂಗಳ ಸಂಪೂರ್ಣ ಕಥೆಯನ್ನು ಬರೆಯಲಿವೆ. ಒಂದು, ಮಂಗಳನ ಗೋಚಾರ. ಏಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಂದು ಮಂಗಳ ವೃಶ್ಚಿಕ ರಾಶಿಯಿಂದ ಹೊರಬಂದು ಧನುರಾಶಿಯನ್ನು ಪ್ರವೇಶಿಸುತ್ತಿದ್ದಾರೆ. ಮಕರ ರಾಶಿಗೆ ಮಂಗಳ ಬಹಳ ವಿಶೇಷ. ಏಕೆ? ಏಕೆಂದರೆ ಅವರು ನಿಮ್ಮ ಹನ್ನೊಂದನೇ ಮನೆ ಅಂದರೆ ಆದಾಯ ಮತ್ತು ನಾಲ್ಕನೇ ಮನೆ ಅಂದರೆ ಸುಖದ ಮಾಲೀಕರಾಗಿದ್ದಾರೆ. ಮತ್ತು ಈ ಮಂಗಳ ಈಗ ಎಲ್ಲಿಗೆ ಹೋಗುತ್ತಿದ್ದಾರೆ? ನಿಮ್ಮ ಹನ್ನೆರಡನೇ ಮನೆಗೆ. ಜ್ಯೋತಿಷ್ಯದಲ್ಲಿ ಒಂದು ನಿಯಮವಿದೆ. ಯಾವಾಗ ಲಾಭದ ಸ್ವಾಮಿ ವ್ಯಯ ಅಥವಾ ವಿದೇಶದ ಮನೆಗೆ ಹೋಗುತ್ತಾನೋ ಆಗ ಅದು ಸಾಮಾನ್ಯ ಗೋಚಾರವಾಗುವುದಿಲ್ಲ. ಇಲ್ಲಿ ವಿಶೇಷವೇನೆಂದರೆ ಇಲ್ಲಿ ಮಂಗಳ ಉಚ್ಚ ಅಭಿಲಾಷಿಗಳಿದ್ದಾರೆ. ಇದರ ಅರ್ಥವೇನೆಂದರೆ ಮಂಗಳ ತನ್ನ ಉಚ್ಚ ರಾಶಿ ಅಂದರೆ ಮಕರದ ಕಡೆಗೆ ಚಲಿಸುತ್ತಿದ್ದಾರೆ. ಅವರು ಫೈನಲ್ ಮ್ಯಾಚ್ ಆಡಲು ಸ್ಟೇಡಿಯಂನತ್ತ ಓಡುತ್ತಿರುವ ಆಟಗಾರನಂತೆ ಇದ್ದಾರೆ. ಅವರಲ್ಲಿ ಅದ್ಭುತವಾದ ಶಕ್ತಿ ಇದೆ.
ಇದು ಮುಂದಿನ ನಲವತ್ತೈದು ದಿನಗಳು, ಅಂದರೆ ಜನವರಿ ಮಧ್ಯದವರೆಗೆ ನಿಮ್ಮ ಜೀವನದಲ್ಲಿ ಸಂಚಲನವನ್ನು ಉಂಟುಮಾಡಲಿದೆ. ಎರಡನೇ ದೊಡ್ಡ ಘಟನೆಯೆಂದರೆ ದೇವಗುರು ಬೃಹಸ್ಪತಿಯದು. ಗುರು ಈ ಸಮಯದಲ್ಲಿ ನಿಮ್ಮ ಆರನೇ ಭಾವದಲ್ಲಿದ್ದಾರೆ ಮತ್ತು ಐದು ಡಿಸೆಂಬರ್ನಿಂದ ಅವರು ವಕ್ರಿಯಾಗಿದ್ದಾರೆ. ಜನರು ವಕ್ರಿ ಎಂಬ ಶಬ್ದ ಕೇಳಿ ಭಯಪಡುತ್ತಾರೆ, ಆದರೆ ಭಯಪಡಬೇಡಿ. ವಕ್ರಿ ಎಂದರೆ ಮರು ಮೌಲ್ಯಮಾಪನ. ಯೋಚಿಸಿ, ನೀವು ಮನೆಯಿಂದ ಹೊರಟಿದ್ದೀರಿ ಮತ್ತು ನೀವು ನಿಮ್ಮ ಪರ್ಸ್ ಅಥವಾ ಕೀಯನ್ನು ಮರೆತಿದ್ದೀರಿ ಎಂದು ನೆನಪಾಯಿತು. ಆಗ ನೀವೇನು ಮಾಡುತ್ತೀರಿ? ನೀವು ಹಿಂದಿರುಗಿದ ಕೀಯನ್ನು ತೆಗೆದುಕೊಂಡು ಮತ್ತೆ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತೀರಿ. ಬಸ್, ಗುರು ಇದನ್ನೇ ಮಾಡುತ್ತಿದ್ದಾರೆ. ಅವರು ಆರನೇ ಮನೆಯಲ್ಲಿ, ಅಂದರೆ ಉದ್ಯೋಗ, ಸ್ಪರ್ಧೆ ಮತ್ತು ಶತ್ರುಗಳ ಮನೆಯಲ್ಲಿ ಹಿಂದಿರುಗಿದ್ದಾರೆ. ಇದರಿಂದ ನೀವು ನಿಮ್ಮ ಹಳೆಯ ವೃತ್ತಿಜೀವನದ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬಹುದು. ಇದೊಂದು ಸೆಕೆಂಡ್ ಚಾನ್ಸ್, ಎರಡನೇ ಅವಕಾಶ ಆಗಿದೆ. ಮೂರನೇ ದೊಡ್ಡ ಅಂಶವೆಂದರೆ ರಾಹು. ರಾಹು ನಿಮ್ಮ ಎರಡನೇ ಭಾವವಾದ ಕುಂಭರಾಶಿಯಲ್ಲಿ ಕುಳಿತಿದ್ದಾರೆ. ಎರಡನೇ ಮನೆ ಎಂದರೆ ಹಣ, ಮಾತು ಮತ್ತು ಕುಟುಂಬ. ರಾಹು ಇಲ್ಲಿ ಏನು ಮಾಡುತ್ತಿದ್ದಾರೆ? ರಾಹು ಒಂದು ಹಸಿವು. ಅವರು ನಿಮ್ಮನ್ನು ಹಣಕ್ಕಾಗಿ, ನಿಮ್ಮ ಮಾತನ್ನು ನಡೆಸಿಕೊಳ್ಳುವುದಕ್ಕಾಗಿ ಬೇಚೇನ್. ಇದು ನಿಮ್ಮನ್ನು ಮಹತ್ವಾಕಾಂಕ್ಷಿಯನ್ನಾಗಿ ಮಾಡುತ್ತಿದೆ. ಆದರೆ ಅದೇ ಸಮಯದಲ್ಲಿ ಕುಟುಂಬದಲ್ಲಿ ತಪ್ಪು ತಿಳುವಳಿಕೆಗಳನ್ನು ಉಂಟುಮಾಡುತ್ತಿದೆ. ಹಾಗಾಗಿ ನಾನು ಈ ಮೂರನ್ನೂ ಸೇರಿಸಿದರೆ ಒಂದು ಥೀಮ್ ಸಿದ್ಧವಾಗುತ್ತದೆ: ರಣರಂಗದಲ್ಲಿ ಸುಧಾರಣೆ ಮತ್ತು ವಿದೇಶಿ ಲಾಭ. ನೀವು ಒಂದು ವಿದೇಶಿ ಭಾವಿಯುದ್ಧ ಭೂಮಿಯಲ್ಲಿ ನಿಂತಿದ್ದೀರಿ. ಅಲ್ಲಿ ನೀವು ನಿಮ್ಮ ಹಳೆಯ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬೇಕು ಮತ್ತು ಜೊತೆಗೆ ವಿದೇಶ ಅಥವಾ ದೂರದ ಪ್ರದೇಶಗಳಿಂದ ಹಣವನ್ನು ಸಂಪಾದಿಸಬೇಕು. ಧನ ಮತ್ತು ಆಸ್ತಿ. ಈಗ ನಾವೆಲ್ಲರಿಗೂ ಮುಖ್ಯವಾದ ವಿಷಯಕ್ಕೆ ಬರೋಣ, ಹಣ ಮತ್ತು ಆಸ್ತಿ. ಸ್ನೇಹಿತರೆ, ಮುಂದಿನ ಆರು ತಿಂಗಳಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಒಂದು ಬಹಳ ಆಸಕ್ತಿದಾಯಕ ಬದಲಾವಣೆ ಬರಲಿದೆ. ಇದನ್ನು ಗಮನವಿಟ್ಟು ಕೇಳಿ. ನಾನು ಹೇಳಿದಂತೆ ಮಂಗಳ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ಕುಳಿತಿದ್ದಾರೆ. ಮತ್ತು ಮಜಾದ ವಿಷಯ ನೋಡಿ, ನಿಮ್ಮ ಲಗ್ನಾಧಿಪತಿ ಶನಿ ಅವರು ಧನಭಾವದ ಸ್ವಾಮಿಯೂ ಆಗಿದ್ದಾರೆ. ಅವರು ಮಂಗಳನನ್ನು ನೋಡುತ್ತಿದ್ದಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದನ್ನು ವಿಪರೀತ ರಾಜಯೋಗದಂತಹ ಫಲವೆಂದು ಪರಿಗಣಿಸಬಹುದು. ಇದರ ಅರ್ಥವೇನೆಂದರೆ ಹಣ ಬರುತ್ತದೆ, ಆದರೆ ಅದು ನಿಮ್ಮ ಆರಾಮ ವಲಯದಿಂದ ಹೊರಗಿನಿಂದ ಬರುತ್ತದೆ. ನೀವು ಎಂಎನ್ಸಿಯಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮ್ಮ ಸಂಬಳ ಹೆಚ್ಚಾಗಬಹುದು. ನೀವು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡುತ್ತಿದ್ದರೆ ಈ ಸಮಯ ಡಿಸೆಂಬರ್ ಮತ್ತು ಜನವರಿ ಜಾಕ್ಪಾಟ್ ಆಗಿದೆ. ನೀವು ವೀಸಾ ಅಥವಾ ಪಿಆರ್ಗಾಗಿ ಅರ್ಜಿ ಸಲ್ಲಿಸಲು ಬಯಸುತ್ತಿದ್ದರೆ ಗುರುವಿನ ದೃಷ್ಟಿ ಹನ್ನೆರಡನೇ ಭಾವದ ಮೇಲಿದೆ. ನಿಂತು ಹೋಗಿದ್ದ ಫಿದ್ದ ಫೈಲ್ಗಳು ಮುಂದೆ ಸಾಗುತ್ತವೆ. ನಿಮ್ಮ ಜನ್ಮಸ್ಥಳದಿಂದ ದೂರ ಅಥವಾ ವಿದೇಶಿ ಸಂಪರ್ಕಗಳಿಂದ ದೊಡ್ಡ ಆರ್ಥಿಕ ಲಾಭವಾಗುವ ಯೋಗವಿದೆ. ಇದರ ಹೊರತಾಗಿ ರಾಹು ಎರಡನೇ ಮನೆಯಲ್ಲಿದ್ದಾರೆ ಮತ್ತು ಕೇತು ಎಂಟನೇ ಮನೆಯಲ್ಲಿದ್ದಾರೆ.
ಮಂಗಳನ ದೃಷ್ಟಿ ಕೂಡ ಎಂಟನೇ ಭಾವದ ಮೇಲೆ ಬೀಳುತ್ತಿದೆ. ಎಂಟನೇ ಭಾವ ಎಂದರೆ ಗುಪ್ತಧನ, ವಿಲ್ಸ್ ಅಥವಾ ಇನ್ಶೂರೆನ್ಸ್. ಮುಂದಿನ ಕೆಲವು ತಿಂಗಳುಗಳಲ್ಲಿ ನೀವು ನಿರೀಕ್ಷೆಯೇ ಬಿಟ್ಟಿದ್ದ ಹಣ ನಿಮಗೆ ಸಿಗಬಹುದು. ಯಾವುದೋ ಹಳೆಯ ಸಿಕ್ಕಿಹಾಕಿಕೊಂಡ ಸಾಲ ವಾಪಸ್ ಬರಬಹುದು. ಪಿತ್ರಾರ್ಜಿತ ಆಸ್ತಿಯ ವಿವಾದವಿದ್ದರೆ ಅದು ನಿಮ್ಮ ಪರವಾಗಿ ಇತ್ಯರ್ಥವಾಗಬಹುದು. ಅನಿರೀಕ್ಷಿತವಾಗಿ ಯಾವುದೋ ದೊಡ್ಡ ಲಾಭವಾಗಬಹುದು. ಈಗ ಇಲ್ಲಿ ಒಂದು ಎಚ್ಚರಿಕೆ ಮತ್ತು ಸಿಹಿ ಸುದ್ದಿ ಎರಡೂ ಇದೆ. ಮಂಗಳ ನಿಮ್ಮ ನಾಲ್ಕನೇ ಮನೆ, ಅಂದರೆ ಪ್ರಾಪರ್ಟಿಯ ಒಡೆಯ ಕೂಡ ಹೌದು. ಮತ್ತು ಅವರು ಹನ್ನೆರಡನೇ ಮನೆ ಅಂದರೆ ನಷ್ಟದ ಮನೆಯಲ್ಲಿ ಕುಳಿತಿದ್ದಾರೆ. ನೀವು ನಿಮ್ಮ ಯಾವುದಾದರೂ ಆಸ್ತಿ, ಹಳೆಯ ಮನೆ ಅಥವಾ ಜಮೀನು ಮಾರಾಟ ಮಾಡಲು ಬಯಸುತ್ತಿದ್ದು ಅದು ಮಾರಾಟವಾಗುತ್ತಿರಲಿಲ್ಲ ಎಂದಾದರೆ ಡಿಸೆಂಬರ್ ಏಳರಿಂದ ಜನವರಿ ಹದಿನಾರರ ನಡುವೆ ಆ ಡೀಲ್ ಫೈನಲ್ ಆಗಲಿದೆ. ಮತ್ತು ಶನಿ ನೋಡುತ್ತಿರುವುದರಿಂದ ನಿಮಗೆ ಬಾಯಿಗೆ ಬಂದಷ್ಟು.
ಅನಿರೀಕ್ಷಿತವಾಗಿ ಮನೆಯ ಗೋಡೆಗಳಲ್ಲಿ ತೇವಾಂಶ, ಎಲೆಕ್ಟ್ರಾನಿಕ್ ಉಪಕರಣ ಕೆಟ್ಟು ಹೋಗುವುದು ಅಥವಾ ಗೋಡೆಯಲ್ಲಿ ಬಿರುಕು ಬಿಡುವುದು.
ಮಂಗಳ ಹನ್ನೆರಡನೇ ಮನೆಯಲ್ಲಿರುವುದರಿಂದ ಮನೆಯ ರಿಪೇರಿಗಾಗಿಗಾಗಿ ಹಣ ಖರ್ಚಾಗುವ ಪ್ರಬಲ ಯೋಗವಿದೆ. ನನ್ನ ಸಲಹೆ, ನಿಮ್ಮ ಜೇಬನ್ನು ಸಡಿಲವಾಗಿಡಲು ಸಿದ್ಧರಾಗಿರಿ. ಮತ್ತು ಹೌದು, ರಾಹು ಎರಡನೇ ಮನೆಯಲ್ಲಿ ನಿಮ್ಮನ್ನು ದುರಾಸೆಯುಳ್ಳವರನ್ನಾಗಿ ಮಾಡಬಹುದು. ನಿಮಗೆ ರಾತ್ರೋರಾತ್ರಿ ಹಣ ಸಂಪಾದಿಸಲಿ ಎಂದು ಅನ್ನಿಸಬಹುದು. ಎಚ್ಚರದಿಂದಿರಿ. ಷೇರು ಮಾರುಕಟ್ಟೆ ಅಥವಾ ಬೆಟ್ಟಿಂಗ್ನಲ್ಲಿ ಯೋಚಿಸದೆ ಹಣ ಹಾಕಬೇಡಿ. ರಾಹು ಒಂದು ಮಾಯೆ, ಕಾಣುವುದು ಅಲ್ಲಿರುವುದಿಲ್ಲ. ನಿಮ್ಮ ಕಷ್ಟದ ಸಂಪಾದನೆಯ ಮೇಲೆ ನಂಬಿಕೆ ಇಡಿ, ಶಾರ್ಟ್ಕಟ್ ಮೇಲಲ್ಲ. ವೃತ್ತಿ ಮತ್ತು ಉದ್ಯೋಗ. ಬನ್ನಿ, ಈಗ ನಿಮ್ಮ ಕರಿಯರ್ ಮತ್ತು ಪ್ರೊಫೆಷನ್ ಬಗ್ಗೆ ಮಾತನಾಡೋಣ. ಇಲ್ಲಿ ನಾನು ಒಂದು ಬಹಳ ಪವರ್ಫುಲ್ ಶಬ್ದವನ್ನು ಬಳಸುತ್ತೇನೆ, ರಣಭೂಮಿ. ದೇವಗುರು ಬೃಹಸ್ಪತಿ ನಿಮ್ಮ ಆರನೇ ಮನೆಯಲ್ಲಿ ವಕ್ರಿಯಾಗಿದ್ದಾರೆ. ಆರನೇ ಮನೆ ಎಂದರೆ ಶತ್ರು, ರೋಗ, ಸಾಲ ಮತ್ತು ಉದ್ಯೋಗ. ಯಾವಾಗ ಶುಭಗ್ರಹ ಆರನೇ ಮನೆಗೆ ಬರುತ್ತದೆಯೋ ಜ್ಯೋತಿಷ್ಯದಲ್ಲಿ ಇದನ್ನು ಶತ್ರು ವಿಧ್ವಂಸಕ ಯೋಗ ಎನ್ನುತ್ತಾರೆ. ಆದರೆ ಇದರ ರೀತಿ ಬೇರೆಯಾಗಿರುತ್ತದೆ. ಮಂಗಳನಾಗಿದ್ದರೆ ಹೋರಾಡಿ ಗೆಲ್ಲುತ್ತಿದ್ದ. ಗುರು ಇರುವುದರಿಂದ ನೀವು ಬುದ್ಧಿವಂತಿಕೆಯಿಂದ ಗೆಲ್ಲುತ್ತೀರಿ. ನಿಮ್ಮ ಆಫೀಸ್ನಲ್ಲಿ ರಾಜಕೀಯ ನಡೆಯುತ್ತಿದ್ದರೆ, ಯಾರಾದರೂ ಸಹೋದ್ಯೋಗಿ ನಿಮ್ಮನ್ನು ಕೆಳಗೆ ತಳ್ಳಲು ಪ್ರಯತ್ನಿಸುತ್ತಿದ್ದರೆ ಈಗ ಸಮಯ ಬದಲಾಗಿದೆ.
ಗುರುವಿನ ಕೃಪೆಯಿಂದ ನಿಮ್ಮ ಶತ್ರುಗಳು ಶಾಂತರಾಗುತ್ತಾರೆ ಅಥವಾ ಅವರ ಹೃದಯ ಪರಿವರ್ತನೆಯಾಗುತ್ತದೆ.
ಅವರು ನಿಮ್ಮ ಬಳಿ ಬಂದು ಸಲಹೆ ಕೇಳುತ್ತಾರೆ. ನಿಮ್ಮ ಬಾಸ್ ನಿಮ್ಮ ಕೆಲಸವನ್ನು ಗಮನಿಸುತ್ತಾರೆ. ಗುರುವಿನ ಐದನೇ ದೃಷ್ಟಿ ನಿಮ್ಮ ಹತ್ತನೇ ಮನೆಯ ಮೇಲಿದೆ. ನಿಮಗೆ ಯಾವುದಾದರೂ ಹೊಸ ಜವಾಬ್ದಾರಿ, ದೊಡ್ಡ ಪ್ರಾಜೆಕ್ಟ್ ಅಥವಾ ಟೀಮ್ ಲೀಡರ್ ಆಗುವ ಅವಕಾಶ ಸಿಗಬಹುದು. ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅಥವಾ ಉದ್ಯೋಗ ಬದಲಿಸಲು ಬಯಸುತ್ತಾರೋ ಅವರಿಗೆ ಈ ಸಮಯ ವಾಪಸಾತಿಯದ್ದಾಗಿದೆ. ನಿಮಗೆ ಯಾವುದಾದರೂ ಕಂಪನಿ ಮೊದಲು ತಿರಸ್ಕರಿಸಿತ್ತೆ, ಅಲ್ಲಿ ಮತ್ತೆ ಅಪ್ಲೈ ಮಾಡಿ. ನೀವು ಯಾವುದಾದರೂ ಹಳೆಯ ಸ್ಕಿಲ್ ಮರೆತು ಹೋಗಿದ್ದೀರಾ, ಅದನ್ನು ಮತ್ತೆ ಕಲಿಯಿರಿ. ಗುರು ಹೇಳುತ್ತಿದ್ದಾರೆ, ನಿನ್ನ ಹಳೆಯ ತಪ್ಪುಗಳನ್ನು ಸರಿಪಡಿಸಿಕೋ, ನಾನು ನಿನಗೆ ಯಶಸ್ಸನ್ನು ನೀಡುತ್ತೇನೆ. ನೀವು ಜಾಬ್ ಸ್ವಿಚ್ ಮಾಡಲು ಬಯಸಿದ್ದರೆ ಭಯಪಡಬೇಡಿ. ಈ ಬದಲಾವಣೆ ನಿಮಗೆ ಶುಭವಾಗಿದೆ. ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿದ್ದಾರೋ ಇದು ಸುವರ್ಣಕಾಲ.
ಗುರು ಆರನೇ ಮನೆಯಲ್ಲಿದ್ದಾರೆ. ಅದು ಸ್ಪರ್ಧೆಯ ಮನೆಯಾಗಿದೆ. ನಿಮ್ಮ ಏಕಾಗ್ರತೆ ಮತ್ತು ಜ್ಞಾನ ಎಷ್ಟು ಹೆಚ್ಚಾಗುತ್ತದೆ ಎಂದರೆ ನೀವು ನಿಮ್ಮ ಸ್ಪರ್ಧಿಗಳನ್ನು ಸುಲಭವಾಗಿ ಹಿಂದಿಕ್ಕುತ್ತೀರಿ. ಮತ್ತು ಕೇಳಿ, ನಿಜವಾದ ಮ್ಯಾಜಿಕ್ ಒಂದು ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ನಡೆಯಲಿದೆ. ಯಾವಾಗ ಗುರು ಆರನೇ ಮನೆಯಿಂದ ಹೊರಬಂದು ನಿಮ್ಮ ಏಳನೇ ಮನೆಗೆ ಬರುತ್ತಾರೋ ಮತ್ತು ಅಲ್ಲಿ ಉಚ್ಚ ಸ್ಥಿತಿಗೆ ತಲುಪುತ್ತಾರೋ, ಆ ಸಮಯದಲ್ಲಿ ಬಿಸ್ನೆಸ್ನಲ್ಲಿರುವವರಿಗೆ ಬಹಳ ದೊಡ್ಡ ವಿಸ್ತರಣೆ ಕಾಣಸಿಗುತ್ತದೆ. ಯಾರು ಪ್ರಮೋಷನ್ಗಾಗಿ ಕಾಯುತ್ತಿದ್ದಾರೋ ಅವರಿಗೆ ಬಡ್ತಿ ಸಿಗುತ್ತದೆ. ಹಾಗಾಗಿ ಈಗಿನ ಸಮಯ, ಮುಂದಿನ ಐದಾರು ತಿಂಗಳು ಪರಿಶ್ರಮದ್ದು, ತಯಾರಿಯದ್ದು. ಫಲ ನಿಮಗೆ ಜೂನ್ನಲ್ಲಿ ಬಡ್ಡಿ ಸಮೇತ ಸಿಗುತ್ತದೆ. ಗೃಹಿಣಿಯರಿಗೆ ವಿಶೇಷ ಸಂದೇಶ. ಈಗ ನಾನು ಮನೆಯ ಅಡಿಪಾಯವಾಗಿರುವ ನನ್ನ ಕುಟುಂಬದ ಸದಸ್ಯರೊಂದಿಗೆ, ಅಂದರೆ ನನ್ನ ತಾಯಂದಿರು ಮತ್ತು ಸಹೋದರಿಯರೊಂದಿಗೆ, ನಮ್ಮ ಗೃಹಿಣಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ರಾಶಿಫಲದಲ್ಲಿ ನಿಮ್ಮ ಬಗ್ಗೆ ಯಾರೂ ಮಾತನಾಡುವುದಿಲ್ಲ. ಆದರೆ ಮಕರ ರಾಶಿಯ ಗೃಹಿಣಿಯರಿಗೆ ಈ ಗೋಚಾರ ಬಹಳ ಮುಖ್ಯವಾದ ಸಂಕೇತ ನೀಡುತ್ತಿದೆ. ಕೇಳಿ, ನೀವು ಮನೆಯ ಸಿಇಒ ಆಗಿದ್ದೀರಿ ಮತ್ತು ಗ್ರಹಗಳ ಚಲನೆಯ ನೇರ ಪರಿಣಾಮ ನಿಮ್ಮ ಆಫೀಸ್, ಅಂದರೆ ನಿಮ್ಮ ಮನೆಯ ಮೇಲೆ ಬೀಳಲಿದೆ. ನೋಡಿ, ಮಂಗಳ ನಿಮ್ಮ ಸುಖ ಮತ್ತು ಮನೆಯ ಒಡೆಯ ಮತ್ತು ಅವರು ಹನ್ನೆರಡನೇ ಮನೆ, ಅಂದರೆ ಖರ್ಚು ಮತ್ತು ಹಾನಿಯ ಮನೆಗೆ ಹೋಗುತ್ತಿದ್ದಾರೆ. ಡಿಸೆಂಬರ್ ಮತ್ತು ಜನವರಿಯಲ್ಲಿ ಮನೆಯ ಬಜೆಟ್ ಏರುಪೇರಾಗುತ್ತಿದೆ ಎಂದು ನಿಮಗೆ ಅನಿಸಬಹುದು. ಅನಿರೀಕ್ಷಿತವಾಗಿ ಮನೆಗೆ ಅತಿಥಿಗಳ ಬರುವಿಕೆ ಹೆಚ್ಚಾಗಬಹುದು. ಇದರಿಂದ ನಿಮ್ಮ ಆಯಾಸ ಹೆಚ್ಚುತ್ತದೆ.
ಕಿಚನ್ನಲ್ಲಿ ಅಥವಾ ಮನೆಯಲ್ಲಿ ಎಲೆಕ್ಟ್ರಾನಿಕ್ ಸಾಮಾನು ಕೆಟ್ಟು ಹೋಗುವ ಯೋಗವಿದೆ. ಇದು ಮಂಗಳನ ಪ್ರಭಾವ. ನೀವು ಎಲ್ಲರಿಗಾಗಿಯೂ ಇಷ್ಟೆಲ್ಲ ಮಾಡುತ್ತಿದ್ದೀರಿ, ಆದರೆ ನಿಮಗೆ ಸಿಗಬೇಕಾದ ಮೆಚ್ಚುಗೆ ಸಿಗುತ್ತಿಲ್ಲ ಎಂದು ನಿಮಗೆ ಅನಿಸಬಹುದು. ಮನಸ್ಸು ಸ್ವಲ್ಪ ಉದಾಸೀನವಾಗಿರಬಹುದು. ಆದರೆ ನಿಲ್ಲಿ, ಇಲ್ಲಿ ಒಂದು ಬಹಳ ದೊಡ್ಡ ಪ್ಲಸ್ ಪಾಯಿಂಟ್ ಕೂಡ ಇದೆ. ರಾಹು ನಿಮ್ಮ ಎರಡನೇ ಮನೆ, ಅಂದರೆ ಧನಭಾವದಲ್ಲಿ ಕುಳಿತಿದ್ದಾರೆ. ಈ ಸಮಯ ಕೇವಲ ಅಡುಗೆ ಮನೆಗೆ ಸೀಮಿತವಾಗಿರುವ ಸಮಯವಲ್ಲ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಸೈಡ್ ಬಿಸ್ನೆಸ್ ಶುರು ಮಾಡುವ ಆಲೋಚನೆ ಇದ್ದರೆ, ಉದಾಹರಣೆಗೆ ಟಿಫಿನ್ ಸರ್ವಿಸ್, ಬುಟಿಕ್, ಟ್ಯೂಷನ್ ಅಥವಾ ಯಾವುದಾದರೂ ಆನ್ಲೈನ್ ಕೆಲಸ, ಅದಕ್ಕೆ ಡಿಸೆಂಬರ್ನಿಂದ ಜೂನ್ವರೆಗಿನ ಸಮಯ ಅತ್ಯುತ್ತಮವಾಗಿದೆ. ರಾಹು ನಿಮಗೆ ಹಣ ಸಂಪಾದಿಸುವ ಬುದ್ಧಿಯನ್ನು ನೀಡುತ್ತಾನೆ. ನೀವು ಮನೆಯಲ್ಲೇ ಕುಳಿತು ನಿಮ್ಮ ಸೀಕ್ರೆಟ್ ಇನ್ಕಮ್ ಅನ್ನು ಜನರೇಟ್ ಮಾಡಬಹುದು. ಇದನ್ನು ನಾವು ಪಿನ್ ಮನಿ ಅಥವಾ ಸ್ತ್ರೀಧನ ಎಂದು ಕರೆಯುತ್ತೇವೆ. ಅದನ್ನು ಹೆಚ್ಚಿಸಿಕೊಳ್ಳಲು ಇದೊಂದು ಗೋಲ್ಡನ್ ಚಾನ್ಸ್. ಗುರು ಆರನೇ ಮನೆಯಲ್ಲಿದ್ದಾರೆ. ಇದು ನೀವು ನಿಮ್ಮ ದಿನಚರಿಯನ್ನು, ರುಟೀನ್ ಸರಿಪಡಿಸಿಕೊಳ್ಳಬೇಕು ಎಂದು ಸೂಚಿಸುತ್ತಿದೆ. ನೀವು ಎಲ್ಲರ ಬಗ್ಗೆ ಕಾಳಜಿ ವಹಿಸುತ್ತೀರಿ, ಆದರೆ ನಿಮ್ಮ ಬಗ್ಗೆ ಮರೆತು ಬಿಡುತ್ತೀರಿ. ಮುಂದಿನ ಆರು ತಿಂಗಳು ನಿಮಗೆ ಸೊಂಟ ನೋವು ಅಥವಾ ಕಾಲುಗಳಲ್ಲಿ ನೋವು ಕಾಣಿಸಿಕೊಳ್ಳಬಹುದು. ನನ್ನ ಸಲಹೆ, ಮನೆಯ ಕೆಲಸದಿಂದ ಸ್ವಲ್ಪ ಸಮಯ ಕದ್ದು ನಿಮಗಾಗಿ ಮೀಸಲಿಡಿ. ಯೋಗ ಮಾಡಿ, ವಾಕಿಂಗ್ ಮಾಡಿ. ಇದು ಸ್ವಾರ್ಥ ಅಲ್ಲ, ಇದು ಅವಶ್ಯಕತೆ. ಆರನೇ ಮನೆ ಮನೆ ಕೆಲಸದವರದ್ದೂ ಹೌದು.
ಗುರು ವಕ್ರಿಯಾಗಿರುವುದರಿಂದ ನಿಮ್ಮ ಮೇಡ್ ಅಥವಾ ಹೆಲ್ಪರ್ ತೊಂದರೆ ಕೊಡಬಹುದು ಅಥವಾ ಕೆಲಸ ಬಿಡಬಹುದು.
ಆದರೆ ಚಿಂತಿಸಬೇಡಿ, ಗುರುವಿನ ಪ್ರಭಾವದಿಂದ ನಿಮಗೆ ಮೊದಲಿಗಿಂತ ಉತ್ತಮ ಹೆಲ್ಪರ್ ಸಿಗುತ್ತಾರೆ. ಬಸ್ ಸ್ವಲ್ಪ ತಾಳ್ಮೆ ಇರಲಿ. ಹಾಗಾಗಿ ನನ್ನ ತಾಯಂದಿರೇ, ಸಹೋದರಿಯರೇ, ಡಿಸೆಂಬರ್ ಜನವರಿಯಲ್ಲಿ ಮನೆಯ ಖರ್ಚುಗಳು ಮತ್ತು ಒತ್ತಡವನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ. ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರು ಏಳನೇ ಮನೆಗೆ ಬಂದಾಗ ಕುಟುಂಬದಲ್ಲಿ ನಿಮ್ಮ ಗೌರವ ಬಹಳ ಹೆಚ್ಚಾಗುತ್ತದೆ. ಅಲ್ಲಿಯವರೆಗೆ ನಿಮ್ಮ ಸೇವಿಂಗ್ಸ್ ಕಡೆ ಗಮಗಮನ ಕೊಡಿ ಮತ್ತು ನಿಮ್ಮ ಆರೋಗ್ಯಕ್ಕೆ ಮೊದಲ ಆದ್ಯತೆ ನೀಡಿ. ಸಂಬಂಧಗಳು ಮತ್ತು ಆರೋಗ್ಯ. ಮನೆಯ ವಿಷಯ ಬಂದಾಗ ಸಂಬಂಧಗಳು ಮತ್ತು ಆರೋಗ್ಯದ ಬಗ್ಗೆ ಮಾತನಾಡುವುದು ಕೂಡ ಅತ್ಯಗತ್ಯ. ಏಕೆಂದರೆ ಮಂಗಳನ ಈ ಗೋಚಾರ ಕೇವಲ ಮನೆಯ ಗೋಡೆಗಳನ್ನಷ್ಟೇ ಅಲ್ಲ, ಮನಸ್ಸುಗಳನ್ನೂ ಪ್ರಭಾವಿಸುತ್ತಿದೆ. ಇಲ್ಲಿ ನಾನು ನಿಮ್ಮನ್ನು ಸ್ವಲ್ಪ ಎಚ್ಚರಿಸಬೇಕಾಗಿದೆ. ನೋಡಿ, ಮಂಗಳ ಯಾವಾಗ ಹನ್ನೆರಡನೇ ಮನೆಯಲ್ಲಿ ಇರುತ್ತಾರೋ ಅವರು ಒಂದು ತಾತ್ಕಾಲಿಕ ಮಾಂಗಲಿಕ ದೋಷವನ್ನು ಉಂಟುಮಾಡುತ್ತಾರೆ. ಮಂಗಳನ ಎಂಟನೇ ದೃಷ್ಟಿ ನೇರವಾಗಿ ನಿಮ್ಮ ಏಳನೇ ಮನೆ ಅಂದರೆ ವಿವಾಹದ ಮನೆಯ ಮೇಲೆ ಬೀಳುತ್ತಿದೆ. ಈ ಸಮಯ ಡಿಸೆಂಬರ್ ಮತ್ತು ಜನವರಿ ಸಂಬಂಧಗಳಿಗೆ ಸ್ವಲ್ಪ ಸೂಕ್ಷ್ಮವಾಗಿದೆ. ನಿಮ್ಮೊಳಗಿನ ಈಗೋ ಮತ್ತು ಸಿಟ್ಟು ಹೆಚ್ಚಾಗಬಹುದು. ಸಣ್ಣ ಪುಟ್ಟ ವಿಷಯಗಳಿಗೆ ಜೀವನ ಸಂಗಾತಿಯ ಜೊತೆ ಜಗಳವಾಗಬಹುದು. ಮಂಗಳ ಅಗ್ನಿಯಾಗಿದ್ದಾರೆ ಮತ್ತು ಅವರು ಸಂಬಂಧಗಳಲ್ಲಿ ಉರಿಯನ್ನು ಉಂಟುಮಾಡಬಹುದು.
ನನ್ನ ಸಲಹೆ ಏನಂದ್ರೆ, ಜಗತ್ತು ಬಾಗುವುದು, ಬಾಗಿಸುವವನು ಬೇಕು. ಆದರೆ ಸಂಸಾರದಲ್ಲಿ ಬಾಗುವುದೇ ಗೆಲ್ಲುವುದಾಗಿರುತ್ತದೆ. ಈ ಒಂದೂವರೆ ತಿಂಗಳಲ್ಲಿ ಸಿಟ್ಟು ಬಂದರೆ ನೀರು ಕುಡೀರಿ, ವಾದ ಮಾಡಬೇಡಿ. ನಾಲ್ಕನೇ ಮನೆಯ ಒಡೆಯ ಹನ್ನೆರಡರಲ್ಲಿದ್ದರಿಂದ ಮನೆಯ ವಾತಾವರಣ ಸ್ವಲ್ಪ ಅಶಾಂತವಾಗಿರಬಹುದು. ತಾಯಿಯವರ ಆರೋಗ್ಯದ ಬಗ್ಗೆ ವಿಶೇಷ ಗಮನ ಕೊಡಿ. ಅವರಿಗೆ ಯಾವುದಾದರೂ ದೈಹಿಕ ತೊಂದರೆಯಾಗಿ ಡಾಕ್ಟರ್ ಬಳಿ ಹೋಗಬೇಕಾಗಬಹುದು. ಆರೋಗ್ಯದ ವಿಷಯದಲ್ಲಿ ಮಂಗಳನ ದೃಷ್ಟಿ ಆರನೇ ಮನೆ ಅಂದರೆ ರೋಗಭಾವದ ಮೇಲಿದೆ ಮತ್ತು ಶನಿಯ ದೃಷ್ಟಿ ಮಂಗಳನ ಮೇಲಿದೆ. ಕಾಲುಗಳಿಗೆ ಏಟು, ಉಳುಕು ಅಥವಾ ಅಪಘಾತದ ಅಪಾಯವಿದೆ. ಮೆಟ್ಟಿಲು ಹತ್ತುವಾಗ, ಇಳಿಯುವಾಗ ಅಥವಾ ವಾಹನ ಚಾಲನೆ ಮಾಡುವಾಗ ಎಚ್ಚರವಿರಲಿ. ಇದಲ್ಲದೆ ಆಸಿಡಿಟಿ, ಪಿತ್ತ ಮತ್ತು ನಿದ್ರೆ ಬಾರದಿರುವ ಸಮಸ್ಯೆ ಉಂಟಾಗಬಹುದು. ಮಂಗಳ ತಾಗಬಹುದು. ಮಂಗಳ ಹನ್ನೆರಡನೇ ಮನೆಯಲ್ಲಿದ್ದಾರೆ, ಅದು ನಿದ್ರೆಯ ಮನೆಯಾಗಿದೆ. ಹೆಚ್ಚು ಯೋಚಿಸುವುದರಿಂದ ಅಥವಾ ಒತ್ತಡ ತೆಗೆದುಕೊಳ್ಳುವುದರಿಂದ ನಿಮ್ಮ ನಿದ್ರೆ ಕೆಡಬಹುದು. ಆದರೆ ಪ್ರತಿ ಕೆಟ್ಟ ಸುದ್ದಿಯಲ್ಲೂ ಒಳ್ಳೆಯ ಸುದ್ದಿ ಅಡಗಿರುತ್ತದೆ. ನಿಮಗೆ ಅರ್ಥವಾಗದ ಯಾವುದಾದರೂ ಕಾಯಿಲೆ ಇದ್ದರೆ ಲಗ್ನಾಧಿಪತಿ ಶನಿ ಮತ್ತು ಮಂಗಳನ ಈ ಸಂಬಂಧ ಈಗ ಅದನ್ನು ಪತ್ತೆ ಮಾಡುತ್ತದೆ. ನಿಮಗೆ ಸರಿಯಾದ ಚಿಕಿತ್ಸೆ ಸಿಗುತ್ತದೆ ಮತ್ತು ನೀವು ಜೂನ್ ಎರಡು ಸಾವಿರ ಇಪ್ಪತ್ತಾರರ ಹೊತ್ತಿಗೆ ಸಂಪೂರ್ಣವಾಗಿ ಆರೋಗ್ಯವಾಗಿರುತ್ತೀರಿ. ಪರಿಹಾರಗಳು. ಸ್ನೇಹಿತರೆ, ಸಮಸ್ಯೆಗಳಿದ್ದರೆ ಪರಿಹಾರಗಳೂ ಇವೆ. ನಮ್ಮ ಋಷಿಗಳು ಗ್ರಹಗಳ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಲು ಬಹಳ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಪರಿಹಾರಗಳನ್ನು ತಿಳಿಸಿದ್ದಾರೆ.
ಮಕರ ರಾಶಿಯವರು ಮುಂದಿನ ಆರು ತಿಂಗಳು ಈ ಪರಿಹಾರಗಳನ್ನು ತಮ್ಮ ದಿನಚರಿಯ ಭಾಗವಾಗಿಸಿಕೊಳ್ಳಬೇಕು. ಒಂದು, ಮಂಗಳ ಶಾಂತಿಗಾಗಿ.
ಮಂಗಳ ಹನ್ನೆರಡನೇ ಮನೆಯಲ್ಲಿರುವುದರಿಂದ ಪ್ರತಿ ಮಂಗಳವಾರ ಮನೆಯಲ್ಲಿ ಸಿಹಿ ರೊಟ್ಟಿ, ಬೆಲ್ಲ ಅಥವಾ ಸಕ್ಕರೆ ಹಾಕಿ ಮಾಡಿ ಮತ್ತು ಅದನ್ನು ಹಸು ಅಥವಾ ಯಾವುದಾದರೂ ಪ್ರಾಣಿಗೆ ತಿನ್ನಿಸಿ. ಇದು ಸಾಧ್ಯವಾಗದಿದ್ದರೆ ಲಾಡು ಹಂಚಿರಿ. ಇದು ಹನ್ನೆರಡನೆಯ ಮನೆಯ ಖರ್ಚನ್ನು ದಾನವನ್ನಾಗಿ ಬದಲಾಯಿಸುತ್ತದೆ. ಇದಲ್ಲದೆ ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ಹನುಮಾನ್ ಚಾಲೀಸಾ ಪಠಿಸಿ ಮತ್ತು ಸಾಧ್ಯವಾದರೆ ಮಂಗಳವಾರ ಹನುಮಂತನ ಮುಂದೆ ಸಾಸಿವೆ ಎಣ್ಣೆಯ ಎರಡು ದೀಪಗಳನ್ನು ಹಚ್ಚಿ ಒಂದು ಮಂತ್ರವನ್ನು ಬರೆದಿಟ್ಟುಕೊಳ್ಳಿ. ಓಂ ಭೂಮಿಪುತ್ರಾಯ ನಮಃ. ಇದನ್ನು ನೂರು ಎಂಟು ಬಾರಿ ಜಪಿಸಿ. రెండు. ರಾಹು ಶಾಂತಿಗಾಗಿ. ರಾಹು ನಿಮ್ಮನ್ನು ಭ್ರಮೆಗೆ ಒಳಪಡಿಸುತ್ತಿರುವುದರಿಂದ ನಿಮ್ಮ ಬೆಡ್ರೂಮ್ನಲ್ಲಿ ಅಥವಾ ನಿಮ್ಮ ಹಾಸಿಗೆಯ ಕೆಳಗೆ ಒಂದು ನವಿಲುಗರಿಯನ್ನು ಇಡಿ. ನವಿಲುಗರಿಗೆ ರಾಹುವಿನ ವಿಷವನ್ನು ಹೀರಿಕೊಳ್ಳುವ ಶಕ್ತಿಯಿದೆ. ಇದು ನಿಮ್ಮನ್ನು ಕೆಟ್ಟ ಕನಸುಗಳು ಮತ್ತು ತಪ್ಪು ನಿರ್ಧಾರಗಳಿಂದ ರಕ್ಷಿಸುತ್ತದೆ. ಜೊತೆಗೆ ನಿಮ್ಮ ಮನೆಯ ನೈಋತ್ಯ ಮೂಲೆಯಲ್ಲಿ ಒಂದು ಗಾಜಿನ ಬೌಲ್ನಲ್ಲಿ ಕಲ್ಲುಪ್ಪಿನ ತುಂಡುಗಳನ್ನು ಇಡಿ. ಇದು ಮನೆಯ ನೆಗೆಟಿವಿಟಿಯನ್ನು ಹೀರಿಕೊಳ್ಳುತ್ತದೆ. ಇದನ್ನು ಪ್ರತಿ ತಿಂಗಳು ಫ್ಲಶ್ ಮಾಡಿ ಹೊಸ ಉಪ್ಪನ್ನು ಇಡಿ. ಮೂರಿಡಿ. ಮೂರು. ಗುರುವಿನ ಆಶೀರ್ವಾದಕ್ಕಾಗಿ. ಗುರು ವಕ್ರಿಯಾಗಿದ್ದಾರೆ, ಅವರಿಗೆ ಬಲ ನೀಡಿ. ನಿಮ್ಮ ಹಣೆ ಮೇಲೆ ಪ್ರತಿದಿನ ಕೇಸರಿ ಅಥವಾ ಅರಿಶಿನದ ತಿಲಕವನ್ನು ಇಡಿ. ನಿಮ್ಮ ಗುರುಗಳು, ಶಿಕ್ಷಕರು ಮತ್ತು ಮನೆಯ ಹಿರಿಯರನ್ನು ಗೌರವಿಸಿ. ಅವರ ಹಾರೈಕೆಗಳು ನಿಮಗೆ
ಮುಕ್ತಾಯ. ಹಾಗಾಗಿ ಸ್ನೇಹಿತರೆ, ಕೊನೆಯಲ್ಲಿ ನಾನು ಇಷ್ಟೇ ಹೇಳುತ್ತೇನೆ. ಮಕರ ರಾಶಿಯ ಚಿಹ್ನೆ ಮೊಸಳೆ. ಮೊಸಳೆಯಲ್ಲಿ ಅಪಾರವಾದ ತಾಳ್ಮೆ ಇರುತ್ತದೆ. ಅದು ಬೇಟೆಗಾಗಿ ಗಂಟೆಗಟ್ಟಲೆ ಕಾಯುತ್ತದೆ ಮತ್ತು ಯಾವಾಗ ಅವಕಾಶ ಸಿಗುತ್ತದೆಯೋ ಆಗ ಗುರಿ ತಪ್ಪುವುದಿಲ್ಲ. ಮುಂದಿನ ಆರು ತಿಂಗಳು ನಿಮ್ಮನ್ನ ತಾಳ್ಮೆ ಪರೀಕ್ಷೆಯಾಗಿದೆ. ಡಿಸೆಂಬರ್ ಮತ್ತು ಜನವರಿಯಲ್ಲಿ ಎಚ್ಚರಿಕೆಯಿಂದ ನಡೆಯಿರಿ. ಫೆಬ್ರವರಿಯಿಂದ ಮೇವರೆಗೆ ನಿಮ್ಮ ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳಿ ಮತ್ತು ನಂತರ ಜೂನ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಇತಿಹಾಸ ಸೃಷ್ಟಿಸುವ ಆ ಯಶಸ್ಸಿಗಾಗಿ ಸಿದ್ಧರಾಗಿ. ಇದು ಭಯಪಡುವ ಸಮಯವಲ್ಲ, ತಯಾರಿ ನಡೆಸುವ ಸಮಯ. ಜಗತ್ತು ಬಾಗುವುದು ಬಾಗಿಸುವವನು ಬೇಕು. ಮತ್ತು ಮಕರ ರಾಶಿಯವರೇ, ನಿಮ್ಮಲ್ಲಿ ಆ ತಾಕತ್ತಿದೆ. ಈ ರೋಡ್ ಮ್ಯಾಪ್ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಮಾಹಿತಿ ನಿಮಗೆ ನಿಖರ ಮತ್ತು ಲಾಜಿಕಲ್ ಎಂದು ಅನಿಸಿದರೆ ವಿಡಿಯೋವನ್ನು ಲೈಕ್ ಮಾಡಲು ಮರೆಯದಿರಿ. ಕಾಮೆಂಟ್ನಲ್ಲಿ ಜೈ ಬಜರಂಗಬಲಿ ಅಥವಾ ಹರ ಹರ ಮಹಾದೇವ್ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಹಾಕಿ. ನಾನು ನಿಮ್ಮ ಪ್ರತಿಯೊಂದು ಕಾಮೆಂಟ್ ಅನ್ನು ಓದುತ್ತೇನೆ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಇದನ್ನು ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಆಗ ಜೂನ್ ಎರಡು ಸಾವಿರ ಇಪ್ಪತ್ತಾರರ ಅಪ್ಡೇಟ್ ನಿಮ್ಮಿಂದ ಮಿಸ್ ಆಗುವುದಿಲ್ಲ. ಖುಷಿಯಾಗಿರಿ, ಆರೋಗ್ಯವಾಗಿರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಹರ ಹರ ಮಹಾದೇವ್.